ಗಿರ್ಣ್ಯಾ ಬುಟ್ಟಿ ಬಾಳ ಬಂದವಂತ, ನಾ ಏನ್ ಬರ್ಲ್ಯಾ? ಟಾಟಾ.
ಚಂದದಿ ಬಾರ ರತ್ನ, ಹುಟ್ಟಿದಿ ಮೊಣಕಾಲ ಮೋರಿ, ಸಂಡೆ ಮಂಡೆ ಸೀರಿ ಉಟ್ಟ ನಿಂತಿ ಪೋರಿ, ಮಿರುಗನ ಮಳೆಯಾಗ ನಿಂದ ಸಿಕ್ಕ ಹೊಲಸಾತ ಸೀರಿ. ರತ್ನ, ರತ್ನ ಬರ್ಲ್ಯಾ?
ಹೋಗ್ಬಾ.
ನಾನ ಬಾಕಿ ವಸೂಲಿ ಮಾಡಕ್ ಹೋಗ್ಬೇಕ, ಟೈಮ್ ಭಾಳ ಆತ, ಬರ್ಲ್ಯಾ? ಟಾಟಾ.
ಖಾನಾವಳಿ ರತ್ನಿ ಕೊಡು ತಂಪಾದ ಪಾನಿ, ಖಾನಾವಳಿ ರತ್ನಿ ಕೊಡು ತಂಪಾದ ಪಾನಿ, ಬಿಸಿಲೊಳಗ ಬಂದೇನೆ ಮಾಡಬ್ಯಾಡ ಸೊನ್ನೆ. ಖಾನಾವಳಿ ರತ್ನಿ ಕೊಡು ತಂಪಾದ ಪಾನಿ, ಖಾನಾವಳಿ ರತ್ನಿ ಕೊಡು ತಂಪಾದ ಪಾನಿ. ಬರಬ್ಬರಿ ಚಾರ್ಜ್ ಮಾಡ್ರಪ್ಪ. ಸಂತಾಗಿರಿ ಕೂಡಿ ರತ್ನಾನ. ರತ್ನ ಸಂತಾಗಿರಿ ಟಾಟಾ ಮಾಡ್ಕಂತ ಹೋದ್ರಲ್ಲ, ಏನ್ ನಿನ್ನ ಹಾಕಿಗೈತಿ? ನನಗೇನಾರ ಕೈ ಕೊಟ್ಟ ಅವ್ರಿಗೇನಾರ ಮನಸ್ ಗಿನಸ್ ಮಾಡಿದಿನ ಮತ್ತ?
ತೂ ತೂ, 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 ತೂ. ನಿನ್ನಂತ ಸುಂದರಾಂಗನ ಬಿಟ್ಟು ಹೋಗಿ ಹೋಗಿ ಅವ್ರಿಬ್ರಿಗೆ ನಾನು ಬೀಳ್ಲಿ.
ನಿನ್ ಮ್ಯಾಲ ನನಗ್ ನಂಬಿಕೆ ಐತಿ ರತ್ನ, ಆದ್ರೂ ನೀನು ಅವರಿಂದ ಸುತ್ತೋದು ತಪ್ಪು. ಯಾಕಂದ್ರ ಬೆಣ್ಣಿನ ಬೆಂಕಿ ಮುಂದಿಟ್ರ ಕರಗ್ಲಂಗ ಬಿಟ್ಟಿತ್ತನಪ್ಪ, ಅದ ಕರಗಾಕ ಬೇಕ.
ಎಂದಿದ್ರು ನಾನು ನಿನ್ನ ಹೆಂಡತಿನ ಆಗುವಾಕದೀನಿ. ಯಾವತ್ತಿದ್ರು ಪ್ರಪಂಚದಲ್ಲಿ ಎಷ್ಟೋ ಜನ ಗಂಡಸರು ಬಂದ್ರು ನಿನ್ನ ಬಿಟ್ಟು ಮತ್ತೊಬ್ಬರನ್ನ ನಂಬೋದಿಲ್ಲ. ಆದ್ರೆ ಅವ್ರಿಗೆ ಹೆಣ್ಣಿನ ಹುಚ್ಚು ಬಾಳ ಹಿಡ್ದತಿ. ಅದು ಅಲ್ದ ರೊಕ್ಕ ಬಾಳ ಮಾಡ್ಯಾರ ಅವ್ರಿಬ್ರು.
ಅದಕ್ಕೇನ್ ಮಾಡೋಣಂತಿ? ಅವ್ರ ಎರಡು ಮಂದಿ ರೊಕ್ಕ ಕಿತ್ಕೊಂಡ ಯಾವ್ದ್ರ ಒಂದು ಹುಬ್ಳಿ ಲಾಡ್ಜ್ನ್ಯಾಗ ಹೋಗಿ ಒಂದ್ ಎರಡು ದಿವ್ಸ ಇದ್ದು ಬರೋಣಂತಿನ ಮತ್ತ.
ಪಾಪದ ರೊಕ್ಕ ನಾವ್ಯಾಕ್ ತಗೊಳಕ್ ಬರ್ಬೇಕು? ಅವ್ರ ರೊಕ್ಕ ತಗೊಂಡು ಯಾವ್ದಾರ ಒಂದ್ ಅನಾಥಾಶ್ರಮ ಕೊಡೋಣ.
ಆ ನಿನ್ನ ಉಪಾಯ ಬಾಳ ಚಲೋ ಐತ್ ಬಿಡ. ಎರಡು ಮಂದಿ ಸಂಜೆ ಮುಂದೆ ಸಿಕ್ಕಾಗ ಹೇಳ್ಬಿಡ, ರೊಕ್ಕ ಹಣ ಬಂಗಾರ ತರಾಕ. ಈಗ ನಡಿ ಗಾಡಿ ಓಡ್ಸಾಕ
ನಡಿ ಹೋಗೋಣ.
ನಡಿ, ಹಂಗಾರ ಹೋಗೋಣ.